ಕಲಬುರಗಿ ಮಹಾನಗರದ ಶರಣಬಸವೇಶ್ವರ ಸಂಸ್ಥಾನದ ಒಡೆಯರಾಗಿರ್ತಕ್ಕಂಥ ಚಿರಂಜೀವಿ ಪೂಜ್ಯ ದೊಡ್ಡಪ್ಪ ಅಪ್ಪವರ ಜನ್ಮ ದಿನೋತ್ಸವ ಇಂದು. ಆ ಜನ್ಮ ದಿನೋತ್ಸವದ ನಿಮಿತ್ತಾರ್ಥವಾಗಿ ನಮ್ಮ ಕಲಬುರಗಿಯ ಜಿಲ್ಲಾ ಘಟಕದ ಯಾವ ವೀರಶೈವ ಲಿಂಗಾಯತ ಮಹಾವೇದಿಕೆ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ದಯಾನಂದ್ ಪಾಟೀಲ್ ರವರ ನೇತೃತ್ವದೊಳಗೆ ಸತತವಾಗಿ 4 ವರ್ಷದಿಂದ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಹುಟ್ಟುಹಬ್ಬ ನೆಪ ಮಾಡಿಕೊಂಡು ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಪ್ರತಿಯೊಬ್ಬರಿಗೂ ಕೂಡ ಲಿಂಗದ ಅರಿವನ್ನು ಕೊಡಬೇಕನ್ನುವಂತಹ ಸದುದ್ದೇಶದಿಂದ ಲಿಂಗ ಇಲ್ಲದವರಿಗೆ ಲಿಂಗ ದೀಕ್ಷೆಯನ್ನು ಮಾಡಿ ಲಿಂಗ ಪೂಜೆದ ನಿಯಮ ನಿಷ್ಠೆಗಳನ್ನು ತಿಳಿಸುವುದರ ಮುಖಾಂತರವಾಗಿ ನಮ್ಮ ವೀರಶೈವ ಧರ್ಮದ ಸಿದ್ಧಾಂತಗಳಾಗಿರ್ತಕ್ಕಂಥ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಶಟಸ್ಥಲಗಳೇ ಆತ್ಮವಾಗಿರ್ತಕ್ಕಂಥದ್ದನ್ನ ಇವತ್ತು ಭಕ್ತ ಸಮೂಹಕ್ಕೆ ತಿಳಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ ಅನ್ನುವಂಥದ್ದನ್ನ ಎಲ್ಲ ಅರಿತುಕೊಂಡು ಪ್ರತಿ ವರ್ಷವೂ ಕೂಡ ಸಾವಿರಾರು ಜನ ಭಕ್ತಾದಿಗಳು ಬಂದು ಚಿರಂಜೀವಿ ದೊಡ್ಡಪ್ಪ ಅಪ್ಪವರ ಜನ್ಮ ದಿನೋತ್ಸವ ನಿಮಿತ್ತಾರ್ಥವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆಯೊಳಗೆ ಪಾಲ್ಗೊಂಡು ಸಾವಿರಾರು ಜನ ಲಿಂಗವನ್ನು ಪಡಿತಾ ಇದ್ದಾರೆ. ಆ ಲಿಂಗ ಪೂಜೆಯನ್ನು ಮಾಡುವ ವಿಧಾನವನ್ನು ಕೇಳ್ತಾ ಇದ್ದಾರೆ. ಅದರಂತೆಯೇ ಎಲ್ಲಾ ಭಕ್ತರು ಲಿಂಗವನ್ನು ಪಡ್ಕೊಂಡು ಹೋಗಿ ಪ್ರತಿ ದಿವಸನೂ ಕೂಡ ತಮ್ಮ ಮನೆಯೊಳಗ ಲಿಂಗನ ಜೊತೆ ಅನುಸಂಧಾನ ಮಾಡೋದು ನೋಡಿದ್ರೆ ಬಹುತೇಕ ನಮ್ಮ ವೀರಶೈವ ಧರ್ಮಿಷ್ಠರಿಗೆ ಇರುವಂತ ಸಿಗುವಂಥದ್ದು ಒಂದು ದೊಡ್ಡ ಕೊಡುಗೆ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಆ ಭಕ್ತ ಜನ ಎಲ್ಲ ಶರಣ ಸಂಸ್ಥಾನದ ಒಳಗ ಈ ಎಲ್ಲ ಪಡ್ಕೊಂಡು ಅದರ ಅಂಗವಾಗಿ ಎಲ್ಲ ನಮ್ಮ ವೈದಿಕ ಬಳಗ ಸುಮಾರು 25-30 ಜನ ಶಾಸ್ತ್ರಿಗಳವರು ಕೂಡಿಕೊಂಡು ನಮ್ಮ ಶರಣಬಸವೇಶ್ವರ ಕರ್ತೃಗದ್ದಿಗೆಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದೊಳಗ ಏಕಾದಶ ರುದ್ರಾಭಿಷೇಕ ಜೊತೆಗೆ ಸಹಸ್ರ ಬಿಲ್ವಾರ್ಚನೆ ಮಾಡುವುದರ ಮುಖಾಂತರವಾಗಿ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬಂದು ಭಕ್ತ ಸಮೂಹಕ್ಕೆ ಇಷ್ಟಲಿಂಗದ ಅರಿವನ್ನು ಕೊಡುವಂಥದ್ದು ಬಹಳ ಶ್ಲಾಘನೀಯ ಅನ್ನುವಂಥದ್ದನ್ನ ಇಲ್ಲಿ ಹೇಳಕ್ಕೆ ಇಚ್ಛೆಯನ್ನು ಪಡ್ತೇನೆ.
ನಮ್ಮೆಲ್ಲರ ಆರಾಧ್ಯ ದೇವರಾದ ಶರಣಬಸವೇಶ್ವರ ಮನದ ನೆನೆದು ಮತ್ತು ಲಿಂಗಕ್ಕೆ ಪರಮ ಪೂಜ್ಯ ದೊಡ್ಡಪ್ಪ ಅಪ್ಪಾಜಿಯವರು ಮತ್ತು ಲಿಂಗಕ್ಕೆ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪಾಜಿಯವರಿಗೂ ಕೂಡ ನೆನೆದು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಕಲ್ಯಾಣ ನಮ್ಮ ಕರ್ನಾಟಕದಲ್ಲಿ ರಾಜ್ಯೋತ್ಸವ ಅಂಗವಾಗಿ ಇವತ್ತು ನಾವು ಎಲ್ಲರಿಗೂ ಶುಭಾಶಯ ಹೇಳುತ್ತಾ ನಮ್ಮ ಕನ್ನಡಕ್ಕಾಗಿ ನಮ್ಮ ಸಂಸ್ಥೆ ಬಹಳ ಬಹಳ ಏಕೀಕರಣಕ್ಕಾಗಿ ಪರಮ ಪೂಜ್ಯ ಲಿಂಗೈಕ್ಯ ದೊಡ್ಡಪ್ಪ ಅಪ್ಪಾಜಿಯವರು ಬಹಳಷ್ಟು ಹೋರಾಡಿದ್ದಾರೆ. ಮತ್ತು ಅದರ ನಂತರ ಕನ್ನಡಕ್ಕಾಗಿ ಅಪ್ಪಾಜಿಯವರು ನಮ್ಮ ಪರಮ ಲಿಂಗೈಕ್ಯದ ಶರಣಬಸವ ಅಪ್ಪಾಜಿಯವರು ಬಹಳ ಪ್ರೀತಿಯಿಂದ ಕನ್ನಡಕ್ಕೋಸ್ಕರ ಬಹಳ, ಯಾಕಂದ್ರೆ ನಮ್ಮ ಪ್ರಥಮವಾಗಿ ಪ್ರಾರಂಭ ಮಾಡಿದ ಆ ಒಂದು ಹೆಣ್ಣು ಮಕ್ಕಳ 1934ರ ಕನ್ನಡ ಮಾಧ್ಯಮದಿಂದ ಪ್ರಾರಂಭ ಮಾಡಿದ್ರು. ಅದು ಲಿಂಗೈಕ್ಯ ದೊಡ್ಡಪ್ಪ ಅಪ್ಪಾಜಿಯವರು ಮಾಡಿದ ಕಾರ್ಯ ಅವರಿಗೆ ಸದಾ ನಮ್ಮ ಸಂಸ್ಥೆ ಯಾವಾಗಲೂ ಕನ್ನಡಕ್ಕಾಗಿ ಬಹಳ ಏಕೀಕರಣಕ್ಕಾಗಿ ಹೋರಾಟಕ್ಕೋಸ್ಕರ ನಮ್ಮ ಚಿರಂಜೀವಿ ಕೂಡ ನಮ್ಮ ದೊಡ್ಡಪ್ಪ ಅಪ್ಪಾಜಿಯವರು ಕೂಡ 1ನೇ ತಾರೀಕು ನವೆಂಬರ್ ಹುಟ್ಟಿಗೆ ಇದೊಂದು ಸಾಂಕೇತಿಕವಾಗಿ ನಮ್ಮ ಅಂತ ಹೇಳಿ ನಾವು ಒಳ್ಳೆ ರೀತಿಯಿಂದ ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ನಾವು ಅದನ್ನ ಆಚರಣೆ ಮಾಡ್ತಾ ಇದ್ದೇವೆ, ಮಾಡಿದ್ದೀವಿ. ಮತ್ತೆ ಅಪ್ಪಾಜಿಯವರು ಇವತ್ತು ಲಿಂಗೈಕ್ಯಗೋಸ್ಕರ ನಾವು ದೊಡ್ಡ ಪ್ರಮಾಣ ಮಾಡಲಾರ್ದೆ ಒಂದು ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಾವು ಸಾಮೂಹಿಕ ಈಗಿನ ಕಾಲದಲ್ಲಿ ವೀರಶೈವ ಲಿಂಗಾಯತವನ್ನು ವೀರಶೈವರನ್ನು ನಮ್ಮ ಮುಂದಿನ ಪೀಳಿಗೆಗಾಗಿ ಲಿಂಗ ಪೂಜೆಯನ್ನು ಮಾಡೋ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನಮ್ಮ ಪರಮ ಪೂಜ್ಯ ಹುಟ್ಟುಹಬ್ಬವನ್ನು ಸಾಮೂಹಿಕ ಲಿಂಗ ಪೂಜೆಯನ್ನು ಮಾಡಿ ಯಾವನ್ನು ನಾವು ಮಾಡಿದ್ದೀವಿ. ಮತ್ತು ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಎಲ್ಲರಿಗೂ ಶುಭಾಶಯ ಮಾತು. ಜೈ ಹಿಂದ್, ಜೈ ಕರ್ನಾಟಕ.